ಉಪಮುಖ್ಯಮಂತ್ರಿ ಡಿಕೆಶಿಯವರು Mangalore ರಾತ್ರಿ ಏಳರ ತನಕ ಪ್ರಯೋಜನಕ್ಕೆ ಬಾರದ ಊರು ಅಂದಿದ್ದರು. ಇದೀಗ ಮರಳು ಕೆಂಪು ಕಲ್ಲನ್ನು ಬಂದ್ ಮಾಡುವ ಮುಖೇನ ಬೆಳಗಿನಿಂದಲೇ ಪ್ರಯೋಜನಕ್ಕೆ ಬಾರದ ಊರಿನಂತೆ ಮಾಡಿದ್ದಾರೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ ಆರೋಪಿಸಿದ್ದಾರೆ. ತೊಕ್ಕೋಟು ಸಮೀಪದ ಕೊಲ್ಯದ ಖಾಸಗಿ ಸಮಾರಂಭದಲ್ಲಿ ಭಾಗವಹಿಸಿ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಅವರು, ಕಾರ್ಮಿಕರ ಉದ್ಯಮ ಕೆಲಸಗಳನ್ನು ಹತ್ತಿಕ್ಕುವ ಮೂಲಕ ಭಾವನೆಗಳಿಗೆ ಘಾಸಿಗೊಳಿಸುವುದರ ಜೊತೆಗೆ ಹೊಟ್ಟೆಗೆ ಊಟವಿಲ್ಲದಂತೆ ರಾಜ್ಯ ಸರ್ಕಾರ ಮಾಡಿದೆ. ರಾತ್ರಿ ಏಳರ ನಂತರ Mangalore ಪ್ರಯೋಜನಕ್ಕಿಲ್ಲದ ಊರು ಎಂದು ಡಿಕೆಶಿ ಬೆಂಗಳೂರಿನಲ್ಲಿ ಹೇಳಿದ್ದು, ಇದೀಗ ಬೆಳಗಿನಿಂದಲೇ ಪ್ರಯೋಜನವಿಲ್ಲದಂತೆ ಮಾಡಲಾಗಿದೆ. ದೈವಸ್ಥಾನ, ದೇವಸ್ಥಾನ, ಗೃಹ ನಿರ್ಮಾಣ, ಕಟ್ಟಡ ನಿರ್ಮಾಣ ಎಲ್ಲದರ ಕಾಮಗಾರಿಗಳು ಕೆಂಪು ಕಲ್ಲು ಕೊರತೆಯಿಂದಾಗಿ ನಿಂತು ಹೋಗಿದೆ. ಕೇರಳದಲ್ಲಿ ಒಂದು ಟನ್ನು ಕಲ್ಲಿಗೆ ರೂಪಾಯಿ ಮೂವತ್ತ ಎರಡು ರಾಜಧನ ಪಡೆದರೆ ಕರ್ನಾಟಕದಲ್ಲಿ ರೂಪಾಯಿ ಇನ್ನೂರ ಎಂಬತ್ತೆರಡು ರಾಜಧನ ಪಡೆಯಲಾಗುತ್ತಿದೆ. ಅಕ್ರಮ ಕಲ್ಲು ಕೋರೆಗಳ ನಡುವೆ ಕಾನೂನು ಪ್ರಕಾರ ತೆಗೆಯುವವರು ಅಷ್ಟೊಂದು ಮೊತ್ತದ ರಾಜಧನ ನೀಡುವುದಾದರೂ ಹೇಗೆ? ಇಪ್ಪತ್ತೊಂದು ದಿನಗಳಲ್ಲಿ ಪರವಾನಗಿ ನೀಡಬೇಕಾಗಿತ್ತು. ಆದರೆ ಏಳೆಂಟು ತಿಂಗಳು ಕಳೆದರೂ ಕೊಡದೆ ಜಿಲ್ಲೆಯ ಇಡೀ ಕಾರ್ಮಿಕ ವರ್ಗವನ್ನು ಬೀದಿಗೆ ತಳ್ಳಿ ಹೊತ್ತಿನ ಊಟಕ್ಕೂ ತತ್ವಾರ ಮಾಡುವಂತೆ ಮಾಡಿದ್ದಾರೆ ಎಂದರು.
ಕಳೆದ ಸುಮಾರು ತಿಂಗಳುಗಳಿಂದ ಈ ಒಂದು ಜಿಲ್ಲೆ ಕಾರ್ಮಿಕರ ಒಂದು ವಾತಾವರಣ, ಕಾರ್ಮಿಕರಿಗೆ ಇವತ್ತು ಏನು ಅನುಕೂಲ ಆಗಬೇಕಿತ್ತು, ಕಾರ್ಮಿಕರು ಈ ಜಿಲ್ಲೆಯಲ್ಲಿ ಯಾವ ಉದ್ಯಮವನ್ನು, ಯಾವ ಒಂದು ದಿನನಿತ್ಯದ ಕೂಲಿಗೋಸ್ಕರ ಕೆಲಸ ಮಾಡುವಂಥದ್ದಿತ್ತು, ಅದೆಲ್ಲವೂ ಸಂಪೂರ್ಣ ಅವರ ಒಂದು ಕೆಲಸ ಕಾರ್ಯಕ್ಕೆ ಮತ್ತು ಅವರ ಭಾವನೆಗಳಿಗೆ ತೊಂದರೆ ಆಗುವಂಥದ್ದಾಗಿದೆ. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯ ಮಾಡುವಂಥ ಕೆಲಸ ಖಂಡಿತ ಆಗ್ತಾ ಇದೆ. ಇದಕ್ಕೆ ಒಂದು ಉದಾಹರಣೆ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಬಗ್ಗೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಇತ್ತೀಚೆಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ರಾತ್ರಿ ಏಳು ಗಂಟೆಯ ನಂತರ ಅದು ಏನೂ ಪ್ರಯೋಜನ ಇಲ್ಲದ ಊರು ಎನ್ನುವ ರೀತಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಇವತ್ತು ನನಗೆ ಅನಿಸುವಂಥದ್ದು, ಡಿ ಕೆ ಶಿವಕುಮಾರ್ ಕೊಟ್ಟದ್ದು ಇವತ್ತು ಅವರು ರಾತ್ರಿಗೋಸ್ಕರ ಕೊಡಲಿಲ್ಲ, ಬೆಳಿಗ್ಗೆಯಿಂದಲೇ ಏನೂ ಇಲ್ಲದ ಊರು ಎನ್ನುವ ರೀತಿಯಲ್ಲಿ ಈ ಜಿಲ್ಲೆಗೆ ಒಂದು ನಿರ್ಲಕ್ಷ್ಯದ ಧೋರಣೆಯನ್ನು ಡಿ ಕೆ ಶಿವಕುಮಾರ್ ಅವರು ಮಾಡಿದ್ದಾರೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಒಂದು ಯೋಚನೆ ಮಾಡಬೇಕು. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಅಥವಾ ಉಡುಪಿ ಜಿಲ್ಲೆಯಲ್ಲಿ ಇವತ್ತು ಕಾರ್ಮಿಕರ ಒಂದು ಸಮಸ್ಯೆ ಒಂದು ಕಡೆ ಆದರೆ, ನಮ್ಮ ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಇರ್ಬೋದು, ದೈವಸ್ಥಾನ ಇರ್ಬೋದು, ಅಥವಾ ಕಟ್ಟಡ ಕಾಮಗಾರಿ ಇರ್ಬೋದು, ಮನೆ ನಿರ್ಮಾಣ ಇರ್ಬೋದು, ಬೇರೆ ಬೇರೆ ಕಾಮಗಾರಿಗೆ ಹೊಯ್ಗೆ ಮತ್ತು ಕೆಂಪು ಕಲ್ಲನ್ನು ಆಧರಿಸಿಕೊಂಡು ಮಾಡುವಂಥದ್ದು ನಮ್ಮ ರೂಢಿ. ಆದರೆ ಇವತ್ತು ಕಲ್ಲು ಸಿಗದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹತ್ತಿರದ ಕೇರಳದಲ್ಲಿ ಮೂವತ್ತೆರಡು ರೂಪಾಯಿಗೆ ಸಿಗ್ತದೆ. ಒಂದು ಟನ್ ಒಂದು ಟನ್ ಇದಕ್ಕೆ ಮೂವತ್ತೆರಡು ರೂಪಾಯಿ ಆಗಿ ರಾಯಲ್ಟಿ ತಗೊಳ್ತಾರೆ. ನಮ್ಮ ಕರ್ನಾಟಕದಲ್ಲಿ ಒಂದು ಟನ್ನಿಗೆ ಇನ್ನೂರ ಎಂಬತ್ತೆರಡು ರೂಪಾಯಿ ತಗೊಳ್ತಾರೆ. ಆ ಕಾರಣದಿಂದಾಗಿ ಯಾರು ಕೋರೆ ಉದ್ಯ ಉದ್ಯಮದಾರರು, ಕಲ್ಲು ತೆಗೆಯುವ ಉದ್ಯಮದಾರರಿದ್ದಾರೆ, ಅವರೆಲ್ಲ ಇದನ್ನು ಕೆಲಸ ಮಾಡುವುದನ್ನೇ ನಿಲ್ಲಿಸಿದ್ದಾರೆ. ಇಪ್ಪತ್ತೊಂದು ದಿನದಲ್ಲಿ ಸ ಪರವಾನಿಗೆ ಕೊಡಬೇಕು. ಇಪ್ಪತ್ತೊಂದು ದಿನದ ಬಿಟ್ಟು ಆರು ತಿಂಗಳಾದರೂ ಎಂಟು ತಿಂಗಳಾದರೂ ಪರವಾನಿಗೆ ಕೊಡ್ತಾ ಇಲ್ಲ. ಇವತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಮಿಕ ವರ್ಗ ಬೀದಿಗೆ ಬರುವಂಥ, ಹೊಟ್ಟೆ ಒಂದು ಹೊತ್ತಿನ ಊಟ ಊಟಕ್ಕೂ ತತ್ವರ ಬರುವಂಥ ಪರಿಸ್ಥಿತಿ ಈ ಜಿಲ್ಲೆಯಲ್ಲಿ ನಿರ್ಮಾಣ ಆಗಿದೆ. ಇದಕ್ಕೆ ಯಾರು ಕಾರಣ? ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು ಇದರ ಬಗ್ಗೆ ಒಂದು ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಇಲ್ಲ. ಈ ಜಿಲ್ಲೆಯಲ್ಲಿ ಯಾರು ಕಾಂಗ್ರೆಸ್ನ ಪರವಾಗಿ ಹೋರಾಟ ಮಾಡ್ತಾರೆ ಅವರು ಏನು ಯೋಚನೆ ಮಾಡ್ತಾ ಇಲ್ಲ. ರಾಜ್ಯದಲ್ಲಿರುವಂಥ ಮೈನ್ಸ್ ಆ್ಯಂಡ್ ಜ್ಯುವೆಲ್ ಇದರದ್ದು ಮಂತ್ರಿಗಳು ಕೂಡ ಇದರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಉಸ್ತುವಾರಿ ಸಚಿವರು ಇದರ ಬಗ್ಗೆ ಒಂದು ವಿಶೇಷ ಸಭೆಯನ್ನು ಕೂಡ ಯೋಚನೆ ಮಾಡುವಂಥದ್ದಿಲ್ಲ. ಮೊನ್ನೆ ಮೊನ್ನೆ ಗೃಹ ಸಚಿವರು ಇಲ್ಲಿ ಬಂದಿದ್ರು, ಇದರ ಬಗ್ಗೆ ಏನು ರಾಯಲ್ಟಿ ಕಟ್ಟಲಿಕ್ಕೆ ಉಂಟು ಕಟ್ಟಿ ನೀವು ಅವಕಾಶ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅದು ಆಗುದಿಲ್ಲ. ಅಷ್ಟೊಂದು ರಾಯಲ್ಟಿ ಕಟ್ಟಿ ಇವರಿಗೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅಕ್ರಮ ಗಣಿಗಾರಿಕೆ, ಅಕ್ರಮ ಕೋರೆ, ಅಕ್ರಮ ಮರಳುಗಾರಿಕೆ ಇದನ್ನು ನಿಲ್ಲಿಸಬೇಕು ಅಂತ ನಮ್ಮದು ಕೂಡ ಒತ್ತಾಯ ಇದೆ. ಇಲ್ಲಿ ಎಲ್ರಿಗೂ ಒಳ್ಳೆ ರೀತಿಯಲ್ಲಿ ಒಂದು ಸರಳೀಕರಣ ಮಾಡಿ ಕಾನೂನುಬದ್ಧವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡುವಂಥದ್ದು ಈ ಸರ್ಕಾರದ ಕೆಲಸ ಆಗಬೇಕಿತ್ತು. ಇವತ್ತು ಒಟ್ಟು ಜಿಲ್ಲೆಯಲ್ಲಿ ಕಾರ್ಮಿಕರಿಗೆ ತೊಂದರೆ ಆಗಿದೆ. ಇದು ಲಾರಿ ಕಾರ್ಮಿಕರು ಇರ್ಬೋದು, ಗ್ಯಾರೇಜ್ ಕಾರ್ಮಿಕರು ಇರ್ಬೋದು, ಇವತ್ತು ಸ್ಪೇರ್ ಪಾರ್ಟ್ಸ್ ಅಂಗಡಿಯವರು ಇರ್ಬೋದು, ಕೋರೆಯಲ್ಲಿ ಕೆಲಸ ಮಾಡುವವರು ಇರ್ಬೋದು, ಇದನ್ನೇ ನಂಬಿಕೊಂಡಿರುವಂಥ ಮೇಸ್ತ್ರಿಗಳಿರ್ಬೋದು, ಸೆಂಟ್ರಿಂಗ್ ಹೊಡೆಯೋರು ಇರ್ಬೋದು, ಪೇಂಟರ್ ಇರ್ಬೋದು, ಎಲ್ಲ ಥರದ ವರ್ಕರ್ಗಳಿಗೆ, ಎಲ್ಲ ಥರದ ಕಾರ್ಮಿಕರಿಗೆ ಇವತ್ತು ಇಡೀ ಜಿಲ್ಲೆಯಲ್ಲಿ ತೊಂದರೆ ಆಗಿದೆ. ಈ ಎಲ್ಲ ಸಮಸ್ಯೆಗಳನ್ನು ನಾವು ಮನಗಂಡು ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ಜಿಲ್ಲೆಯಾದ್ಯಂತ ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಈ ಒಂದು ಸಮಸ್ಯೆಗೆ ಸರ್ಕಾರ ಸ್ಪಂದನೆ ಮಾಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬೇರೆ ರೀತಿಯ ಹೋರಾಟವನ್ನು ಮಾಡುವಂಥದ್ದು ಖಂಡಿತ ನಾವು ಮಾಡ್ತೇವೆ. ಇವತ್ತು ಜನಸಾಮಾನ್ಯರ ಪರವಾಗಿ, ಕೂಲಿ ಕಾರ್ಮಿಕರ ಪರವಾಗಿ ಇವತ್ತು ಸರ್ಕಾರದ ನೀತಿಯಿಂದಾಗಿ ಇವತ್ತು ಒಂದು ಹೊತ್ತು ಊಟ ಮಾಡೋದು ಬಿಡಿ, ಸರ್ಕಾರ ಹೊಟ್ಟೆಗೆ ಹೊಡೆಯುವಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಸರ್ಕಾರ ಇನ್ನ ಇನ್ನಾದರೂ ಎಚ್ಚೆತ್ತುಕೊಳ್ಬೇಕು. ಸರ್ಕಾರ ಯಾವ ಸಂದರ್ಭದಲ್ಲಿ, ಚುನಾವಣೆ ಸಂದರ್ಭದಲ್ಲಿ ಈ ಜಿಲ್ಲೆಗೆ ಹೊಸ ಸರಳ ನೀತಿಯ ನಿಯಮವನ್ನು ಮಾಡಿಕೊಂಡು ಹೊಯ್ಗೆ ಮತ್ತು ಕಲ್ಲಿಗೆ ಬೇಕಾದ ನಿಯಮವನ್ನು ಮಾಡ್ತೇವೆ ಅಂತ ಏನು ವಾಗ್ದಾನ ಮಾಡಿದ್ದಾರೆ, ಅದನ್ನು ತಕ್ಷಣ ಜಾರಿಗೆ ತರಬೇಕು. ಜನಸಾಮಾನ್ಯರಿಗೆ ಕೆಲಸ ಸಿಗುವ, ಕೆಲಸಕ್ಕೆ ಹೋಗಲಿಕ್ಕೆ ಮತ್ತು ಅವರ ಎಲ್ಲ ದಿನಚರಿಗೆ ಸಹಕಾರ ಆಗುವ ರೀತಿಯಲ್ಲಿ ಸಹಕಾರ ಮಾಡುವಂಥದ್ದು ಸರ್ಕಾರದ ಜವಾಬ್ದಾರಿಯಾಗಿದೆ. ಮಾಡದಿದ್ದರೆ ಇನ್ನೊಂದು ಹಂತದ ಬೇರೆ ರೀತಿಯ ಪ್ರತಿಭಟನೆಯನ್ನು ಈ ಜಿಲ್ಲೆಯಲ್ಲಿ ಮಾಡುವ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಯೋಚನೆ ಮಾಡ್ತದೆ.
ಸರ್, ಈಗ ಗಲಭೆಗೆ ಪ್ರಚೋದಿಸಿದವರು ಬಿಜೆಪಿ ಅಂತ ಹೇಳ್ತಾ ಇದ್ದಾರೆ. ಇದರಿಂದಾಗಿ ಜಿಲ್ಲೆಯಲ್ಲಿ ಒಂದು ಅತಂತ್ರ ವಾತಾವರಣ ನಿರ್ಮಾಣ ಆಗಿದೆ. ಹಾಗಾಗಿ ಕಾರ್ಮಿಕರ ಇದಕ್ಕೆ ಬವಣೆಗೆಲ್ಲ ಕಾರಣ ಬಿಜೆಪಿ ಅಂತ ಆರೋಪ ಕಾಂಗ್ರೆಸ್ನವರು ಮಾಡ್ತಾರೆ.
ನೋಡಿ ನೋಡಿ ಕಾಂಗ್ರೆಸ್ನವರು ಗಲಭೆಯನ್ನು ನಿಯಂತ್ರಣ ಮಾಡುವುದರಲ್ಲಿ ಕೂಡ ವೈಫಲ್ಯ ಆಗಿದ್ದಾರೆ. ಯಾವ ಸಂದರ್ಭದಲ್ಲಿ ಇಲ್ಲಿ ಅಹಿತಕರ ಘಟನೆ ಆಗಿದೆ ಆ ಸಂದರ್ಭದಲ್ಲೇ ಅದಕ್ಕೆ ತಕ್ಕ ವ್ಯವಸ್ಥೆಯನ್ನು ಮಾಡಿಕೊಂಡು ಅದಕ್ಕೆ ಯಾವಾಗ ಗಾಯ ಆಗ್ತದೆ ಆವಾಗಲೇ ಅದಕ್ಕೆ ಔಷಧಿ ಕೊಡಬೇಕು ಹೊರತು ಯಾವಾಗ ಗಾಯ ಆಗಿದೆ ಅದು ಪೂರ್ತಿ ಉಲ್ಬಣ ಆದ ನಂತರ ಬಂದು ಶಾಂತಿ ಸಭೆ ಮಾಡಿ ಏನು ಪ್ರಯೋಜನ ಇಲ್ಲ. ಮೊನ್ನೆ ಶಾಂತಿ ಸಭೆ ಮಾಡಿದ್ದಾರೆ, ಅದಕ್ಕೆ ನಮ್ಮದು ಸ್ವಾಗತ ಇದೆ. ಆದರೆ ಗಲಭೆ ಕಾರಣ ಅಲ್ಲ. ಕಾಂಗ್ರೆಸ್ಸಿನ ನಿಮ್ಮ ಹಿಂದುಗಡೆ ಇರು ನಿಂತುಕೊಳ್ಳುವಂಥ, ನಿಮ್ಮ ಹಿಂದುಗಡೆ ಇರುವಂಥ ಕಾಂಗ್ರೆಸ್ಸಿನ ಯಾರು ನಿಮ್ಮ ಒಟ್ಟು ತಿರುಗಾಡುವರು ಒಟ್ಟು ತಿರುಗಾಡುವರು ಅಕ್ರಮ ಗಣಿಗಾರಿಕೆ, ಅಕ್ರಮ ಮರಳುಗಾರಿಕೆ, ಅಕ್ರಮ ಕೋರೆ ಮಾಡುವುದನ್ನು ನಿಲ್ಲಿಸಿ, ಎಲ್ಲ ಸರಿಯಾಗ್ತದೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಬಂದಂಥ ಇಬ್ಬರು ಅಧಿಕಾರಿಗಳ ದಿಟ್ಟ ಕ್ರಮ ತಗೊಂಡಿದ್ದಾರೆ. ನೀವು ಸರ್ಕಾರದಿಂದ ಸರಳೀಕರಣವಾದ ಒಂದು ನಿಯಮವನ್ನು, ಕಾನೂನನ್ನು ಜಾರಿಗೆ ತರುವ ಮುಖಾಂತರ ಜನರಿಗೆ ಪ್ರಯೋಜನ ಮಾಡಬೇಕು ಹೊರತು ಈ ಗಲಭೆ ಇನ್ನೊಂದು ಮತ್ತೊಂದು ಸುಮ್ಮನೆ ಅದೆಲ್ಲ ಕಟ್ಟುಕತೆ ಕತ್ ಕಟ್ಕೊಂಡು ಜನರಿಗೆ ತೊಂದರೆ ಆದದ್ದನ್ನು ಮರೆಮಾಚುವಂಥ ಕೆಲಸವನ್ನು ಕಾಂಗ್ರೆಸ್ಸಿಗರು ಮಾಡುವುದನ್ನು ಬಿಡಬೇಕು. ಇವತ್ತು ಸರಿಯಾದ ರೀತಿಯಲ್ಲಿ ಸರಿಯಾದ ವ್ಯವಸ್ಥೆಯಲ್ಲಿ ಈ ಒಂದು ಕಲ್ಲು ತೆಗೆಯುವುದಕ್ಕೆ ಮತ್ತು ಮರಳು ಮರಳನ್ನು ಸಪ್ಲೈ ಮಾಡುವುದಕ್ಕೆ ವ್ಯವಸ್ಥೆ ಮಾಡಿದರೆ ಈ ಜಿಲ್ಲೆಯಲ್ಲಿ ಏನೂ ಸಮಸ್ಯೆ ಆಗುವುದಿಲ್ಲ. ಸ ಕಾಂಗ್ರೆಸ್ ಬಿ ಜೆ ಪಿ ಸರ್ಕಾರ ಇದ್ದಾಗ ಕೂಡ ಈ ಈ ಥರ ವಾತಾವರಣ ಇತ್ತ? ಯಾವತ್ತಾದರೂ ಒಂದ್ಸಲ ಇತಿಹಾಸದ ಪುಟ ತಿರುಗಿಸಿ ನೋಡಲಿ, ಈ ಜಿಲ್ಲೆಯಲ್ಲಿ ಈ ರೀತಿಯ ವಾತಾವರಣ ಯಾವತ್ತೂ ಆಗಲಿಲ್ಲ, ಇವತ್ತಾಗಿದೆ. ಅದನ್ನು ಸರಿಪಡಿಸುವಂಥ ಕೆಲಸವನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡಬೇಕು, ಕಾಂಗ್ರೆಸ್ ಮಾಡಬೇಕು, ಸರ್ಕಾರ ಮಾಡಬೇಕು, ಜಿಲ್ಲಾಡಳಿತ ಮಾಡಬೇಕು.
ಇದು ಒಟ್ಟು ಎಷ್ಟು ದಿನಗಳ ಗಡುವು ಕೊಡ್ತಿರುವಂತದ್ದು ಒಂದು ಆರಂಭಕ್ಕೆ?
ನೋಡಿ, ನಾವು ಗಡುವು ಕೊಡುವುದಲ್ಲ. ಒಂದು ವಾರದೊಳಗೆ ಇವತ್ತು ಸರ್ಕಾರ ಹೇಳಿದೆ ಒಂದು ವಾರದೊಳಗೆ ಇದನ್ನು ಸರಿ ಮಾಡ್ತೇನೆ ಅಂತ ಹೇಳಿದ್ದಾರೆ. ಒಂದು ವಾರದಲ್ಲಿ ಇವರು ಮಾಡದಿದ್ದರೆ ಎಲ್ಲ ಕಾರ್ಮಿಕರನ್ನ ಜೊತೆಗೂಡಿಸಿ ಇನ್ನೊಂದು ಸುತ್ತಿನ ಹೋರಾಟವನ್ನು ನಾವು ಪ್ರಾರಂಭ ಮಾಡ್ತೇವೆ.